ಗಂಡನ ಅನೈತಿಕ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ಹೆಂಡತಿಯೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ನಾನು ಸಾಯ್ತಾ ಇದ್ದೀನಿ ಅಂತ ವಿಡಿಯೋ ಕಾಲ್ ಮಾಡಿ ಹೇಳಿದ್ರೂ ಕೂಡ ಗಂಡ ಅದನ್ನ ನೆಗ್ಲಿಜೆನ್ಸಿ ಮಾಡಿದ್ರು. ಆದರೆ ನಿಜವಾಗ್ಲೂ ಹೆಂಡತಿ ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿದ್ದಾರೆ. ಇನ್ನು ವಿಡಿಯೋ ನೋಡಿ ಆ ಗಂಡ ಅದನ್ನ ನೋಡ್ತಾ ಗಹಗಹಿಸಿ ನಗ್ತಾ ಕೂತಿದ್ನಂತೆ. ಗಂಡ ಆ ವಿಡಿಯೋನ ನೋಡಿ ನಗ್ತಾ ಕೂತಿದ್ನಂತೆ ಪತಿರಾಯ. ಹೋಗಿ ಕಾಪಾಡಿದ್ದೆ ಆದರೆ ತನ್ನ ಮುದ್ದು ಹೆಂಡತಿ ಬದುಕಿ ಬರ್ತಾ ಇದ್ಲು. ಆದರೆ ಗಂಡ ಬರ್ತಾನೋ ಏನೋ ಅನ್ಕೊಂಡು ಆ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಮೇರೆಗೆ ಹೆಂಡತಿ ಬೆಂಕಿ ಹಚ್ಕೊಂಡ್ಲು. ಕೊನೆಯ ಪಕ್ಷ ಬಂದು ಕಾಪಾಡ್ತಾನೆ, ಆತ ಮಾಡಿದ್ದ ತಪ್ಪೇನಿದೆಯಲ್ಲ ಆ ತಪ್ಪಿನ ಅರಿವಾಗತ್ತೆ. ತಪ್ಪಿನ ಅರಿವಾಗ್ ಅರಿವಾದ್ಗಿ ಆದರೂ ಕೂಡ ತಪ್ಪಿನ ಅರಿವಾಗಿ ನನ್ನನ್ನು ಬದುಕಿಸೋದಕ್ಕೆ ಬರ್ತಾನೆ ಅಂತ ಹೆಂಡತಿಯನ್ನೋ ನಂಬಿದ್ಲು. ಆದರೆ ಕಟುಕ ಗಂಡ ಯಾವುದಕ್ಕೂ ಕೂಡ don't care ಅಂದ, ಯಾವುದಕ್ಕೂ ಕೂಡ ಇಲ್ಲಿ ಸೀರಿಯಸ್ ಆಗೋದಕ್ಕೆ ಹೋಗಲೇ ಇಲ್ಲ, ಹೆಂಡತಿಯನ್ನ ಕಾಪಾಡೋದಕ್ಕೂ ಕೂಡ ಬರಲಿಲ್ಲ. ಆದರೆ ನಿಜವಾಗ್ಲೂ ಹೆಂಡತಿ ಬೆಂಕಿ ಹಚ್ಕೊಂಡು ಸಾವನ್ನಪ್ಪಿದಾಳೆ. ಇನ್ನು ಗಂಡ ಬರಲೇ ಇಲ್ಲ, ಇತ್ತ ಪತ್ನಿ ಸುಟ್ಟು ಕರಕಲಾಗಿರುವಂತಹ ಒಂದು ಘಟನೆ ನಡೆದಿದೆ. ಅದು ಕೂಡ ವಿಡಿಯೋ ಕಾಲ್ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಇದು. ಇನ್ನು ಆಗಾಗ ಈ ಒಂದು ಅಕ್ರಮ ಸಂಬಂಧಕ್ಕೆ ಸಂಬಂಧಪಟ್ಟಂತೆ, ಗಂಡನ ಮೇಲೆ ಇರುವಂತಹ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ಶಂಕೆ ವ್ಯಕ್ತವಾಗ್ತಾ ಇತ್ತು. ಆಗಾಗ ಗಂಡ ಹೆಂಡತಿ ಇಬ್ಬರ ನಡುವೆ ಜಗಳ ಆಗ್ತಾನೆ ಇತ್ತು. ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ವಾಗ್ವಾದ ನಡೀತಾ ಇತ್ತು, ಆಗಾಗ ಜಗಳ ಕೂಡ ನಡೀತಾ ಇತ್ತು. ಮೊದಮೊದಲು ಎಲ್ಲೂ ಎಲ್ಲವೂ ಕೂಡ ಸರಿಯಾಗಿತ್ತು. ಆದರೆ ನಂತರದ ದಿನಗಳಲ್ಲಿ ಗಂಡನ ಅನೈತಿಕ ಒಂದು ಸಂಬಂಧದ ಶಂಕೆಯ ಹಿನ್ನೆಲೆಯಲ್ಲಿ ಗಂಡನ ಮೇಲೆ ಹೆಂಡತಿಗೆ ಇದ್ದಂತಹ ಒಂದು ಶಂಕೆಯ ಮೇಲೆ ನಿರಂತರವಾಗಿ ಮನೆಯಲ್ಲಿ ಜಗಳ ಆಗ್ತಾ ಇತ್ತು. ಈ ರೀತಿಯಾಗಿ ಮಾಡಬೇಡ ಅಂತ ಎಷ್ಟೇ ಗಂಡನಿಗೆ ಹೇಳಿದ್ರೂ ಕೂಡ ಗಂಡ ಅದಕ್ಕೆ ಸಂಬಂಧಪಟ್ಟಂತೆ ಕಾಮಿಡಿ ಮಾಡ್ತಾ ಇದ್ರು. ಹೆಂಡತಿಯನ್ನೇ ಇದಕ್ಕೆ ಸಂಬಂಧಪಟ್ಟಂತೆ ಆಕೆಯನ್ನೇ ನಿರಂತರವಾಗಿ ಕಾಮಿಡಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು, ನಗುವಂತಹ ಕೆಲಸ ಮಾಡ್ತಾ ಇದ್ರು. ಸೀರಿಯಸ್ ಆಗಿ ಯಾವುದು ಕೂಡ ಮಾತನಾಡುವಂತಹ ಕೆಲಸ ಕೂಡ ಆಗಲಿಲ್ಲ. ಇಬ್ಬರು ಕುಳಿತುಕೊಂಡು ಮಾತನಾಡಿದಿದ್ರೆ ಮೋಸ್ಟ್ಲಿ ಎಲ್ಲ ಆ ಒಂದು ಸಮಸ್ಯೆಗಳು ಬಗೆಹರಿತಾ ಇತ್ತೋ ಏನೋ. ಆದರೆ ಹೆಂಡತಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ನಾಟಕ ಮಾಡ್ತಾರೆ ಮೊದಲು, ಇಲ್ಲ ಹೆದರ್ಸಿದ್ರೆ ಕನಿಷ್ಠ ಪಕ್ಷ ನಾನು ಸತ್ತೇ ಹೋಗ್ತೀನಿ ಅಂತ ಗಂಡನನ್ನ ಏನಾದರೂ ಹೆದರ್ಸಿದ್ರೆ ಆತ ಬದಲಾಗ್ತಾನೋ ಏನೋ ಅಂತ ಅಂದುಕೊಂಡಿದ್ರೋ ಏನೋ. ಆದರೆ ಇದ್ಯಾವುದಕ್ಕೂ ಕೂಡ don't care ಅನ್ನದಂತಹ ಕಟುಕ ಗಂಡ ವಿಡಿಯೋ ಕಾಲ್ ಮಾಡಿ ಮೈ ಮೇಲೆ ಪೆಟ್ರೋಲ್ ಸುರ್ಕೊಂಡು ಬೆದರಿಸಿದ್ರೂ ಕೂಡ ಬರಲೇ ಇಲ್ಲ. ಇನ್ನು ಮೈ ಮೇಲೆ ಪೆಟ್ರೋಲ್ ಸುರಿದುಕೊಳ್ತಾ ಇದ್ರೂ ಕೂಡ ಇದೆಲ್ಲ ನೋಡಿಕೊಂಡು ಗಹಗಹಿಸಿ ನಗ್ತಾ ಇದ್ದ. ಅದೇನು ಮಾಡ್ಕೋತೀಯ ಮಾಡ್ಕೋ, ನಾನು ನೋಡ್ತೀನಿ ಅಂತ ಒಂದು ರೀತಿಯಾಗಿ ಮೋಟಿವೇಟ್ ಕೂಡ ಮಾಡ್ತಾ ಹೋದ. ಈತ ನಗ್ತಾ ಇರುವಂಥದ್ದು, ಅದನ್ನು ಲೈಟ್ಲಿ ತೆಗೆದುಕೊಳ್ತಾ ಇರುವಂಥದ್ದೇನಿದೆ, ಇದೆಲ್ಲವೂ ಕೂಡ ಹೆಂಡತಿಗೆ ಮತ್ತಷ್ಟು ನೋವು ತರಿಸ್ತು. ಇದರಿಂದಾಗಿ ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡವಳು ನಿಜವಾಗ್ಲೂ ಬೆಂಕಿ ಹಚ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಕನಿಷ್ಠ ಪಕ್ಷ ಆ ಸಂದರ್ಭದಲ್ಲಿ ಮೈ ಮೇಲೆ ಯಾವಾಗ ಪೆಟ್ರೋಲ್ ಸುರಿದುಕೊಂಡ್ರು ಆ ಸಂದರ್ಭದಲ್ಲಾದರೂ ಕನಿಷ್ಠ ಪಕ್ಷ ಏನೋ ಹೆಚ್ಚು ಕಡಿಮೆ ಆಗತ್ತೆ ಅನ್ನುವಂತಹ ಒಂದು ಪರಿಜ್ಞಾನವನ್ನು ಇಟ್ಕೊಂಡಾದರೂ ಈ ರೀತಿ ಮಾಡಬೇಡ ಅಂತ ಗಂಡ ಏನಾದರೂ ಮನವೊಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೇ ಆದರೆ ಆಗ ಹೆಂಡತಿ ಬದುಕಿ ಉಳಿತಾ ಇದ್ರೋ ಏನೋ ಗೊತ್ತಿಲ್ಲ. ಆದರೆ ಯಾವುದನ್ನು ಕೂಡ ಲೆಕ್ಕಿಸದೆ ಆಯಿತು ಆತ್ಮಹತ್ಯೆ ಮಾಡ್ಕೊಳ್ತೀಯಾ ಅಂತ ಅದನ್ನು ನೋಡ್ತಾ ನಗ್ತಾ ಮಾಡ್ತಾ ಈ ರೀತಿಯಾಗಿ ಹೆಂಡತಿಯ ಒಂದು ವಿಷಯ ಏನಿದೆ, ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡಿರುವಂತಹ ಒಂದು ವಿಷಯ ಏನಿತ್ತು ಅದು ಕೂಡ ವಿಡಿಯೋ ಕಾಲ್ನಲ್ಲಿ ಅದನ್ನು ಬಹಳಷ್ಟು ಲೈಟ್ಲಿ ತೆಗೆದುಕೊಂಡಿರುವಂಥದ್ದು. ಅವಳನ್ನೇ ಮತ್ತೆ ಒಂದು ರೀತಿಯಾಗಿ ಕಾಮಿಡಿ ಮಾಡುವಂತಹ ಕೆಲಸವನ್ನು ಏನು ಮಾಡಿದ್ರು, ಅದಕ್ಕೆ ಹೆಂಡತಿ ನಿಜವಾಗ್ಲೂ ಕೂಡ ಬೆಂಕಿ ಹಚ್ಕೊಂಡು ಸಾವನ್ನಪ್ಪಿದ್ದಾರೆ. ಇನ್ನು ಮೊಬೈಲ್ನಲ್ಲಿ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ನಿರಂತರವಾಗಿ ಮಾಡಿರುವಂತಹ ಚಾಟ್ಗಳು, ಮೆಸೇಜ್ಗಳು, ಇಲ್ಲ ನಾನು ನಿಜವಾಗ್ಲೂ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೆಂಡತಿ ವಾರ್ನಿಂಗ್ ಮಾಡಿರುವಂತಹ ಕೆಲವು ಮೆಸೇಜ್ಗಳು ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ. ಇದು ಒಂದು ರೀತಿಯಾಗಿ ಗಂಡನನ್ನ ಬೆದರಿಸೋದಕ್ಕೆ, ಹೆದರಿಸೋದಕ್ಕೆ ಅಂತ ಹೋಗಿ ಹೆಂಡತಿ ನಿಜವಾಗ್ಲೂ ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂತಹ ಒಂದು ಘಟನೆ ನಡೆದಿರುವಂಥದ್ದು. ಘಟನೆಗೆ ಸಂಬಂಧಪಟ್ಟಂತೆ ಅನುಷಾ ಅನ್ನುವಂತಹ ಒಂದು ಮಹಿಳೆ ಏನಿದ್ರ ಇದ್ದಾರೆ, ಯುವತಿ ಏನಿದ್ದಾರೆ, ಆಕೆಯ ಕುಟುಂಬಸ್ಥರು ಕೆಲವು ಗಂಭೀರ ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತನಿಗೆ ನಿಜವಾಗ್ಲೂ ಕೂಡ, ಅಂದರೆ ಶ್ರೀಹರಿ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ, ಈತನಿಗೆ ನಿಜವಾಗ್ಲೂ ಕೂಡ ಬೇರೆಯವರ ಜೊತೆಯಲ್ಲಿ ಅನೈತಿಕ ಸಂಬಂಧ ಇತ್ತು. ಅದೇ ಕಾರಣಕ್ಕಾಗಿ ನಿರಂತರವಾಗಿ ತಮ್ಮ ಮಗಳ ಮೇಲೆ ದೌರ್ಜನ್ಯವನ್ನು ಎಸಗ್ತಾ ಇದ್ರು ಅನ್ನುವಂತಹ ಒಂದು ಆರೋಪ ಕೂಡ ಕೇಳಿಬರ್ತಾ ಇದೆ. bengaluru ಇನ ಹುಳಿಮಾವಿನಲ್ಲೊಂದು ಮನ ಕಲಕುವ ಕಥೆ ನಡೆದು ಹೋಯಿತು. ಅದರಲ್ಲಿ ತನ್ನ ಹೆಂಡತಿ ಏನಿದ್ದಾರೆ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಗಂಡನ ಮೇಲೆ ಅನೈತಿಕ ಸಂಬಂಧಕ್ಕೆ ಸಂಬಂಧಪಟ್ಟಂತೆ. ಗಂಡನ ಮೇಲೆ ಅನೈತಿಕ ಸಂಬಂಧದ ಅನುಮಾನ ಇದ್ದ ಕಾರಣಕ್ಕೆ ಹೆಂಡತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಮೊದಲು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ಜಗಳ ಕೂಡ ನಡೀತಾ ಇತ್ತು. ಜಗಳ ವಿಕೋಪಕ್ಕೆ ತಿರುಗಿದೆ. ಇನ್ನು ಜಗಳ ವಿಕೋಪಕ್ಕೆ ಹೋಗಿ ಮೈ ಮೇಲೆ ಪತ್ನಿ ಪೆಟ್ರೋಲ್ ಸುರಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾರೆ. ಐದು ವರ್ಷದ ಹಿಂದೆ ಅನುಷಾ, ಇಪ್ಪತ್ತೆಂಟು ವರ್ಷ ವಯಸ್ಸು, ಮೃತ ದುರ್ದೈವಿ. ಶ್ರೀಹರಿ ಎಂಬಾತನ ಜೊತೆಯಲ್ಲಿ ಅನುಷಾ ಐದು ವರ್ಷಗಳ ಹಿಂದೆ ಮದುವೆ ಮಾಡಿಕೊಂಡಿದ್ರು. ಗಂಡನ ಮೇಲೆ ಅನೈತಿಕ ಸಂಬಂಧದ ಅನುಮಾನ ಇತ್ತು. ಈ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿತ್ಯ ಇಬ್ಬರ ನಡುವೆ ಗಲಾಟೆ ಕೂಡ ನಡೀತಾ ಇತ್ತು. ಇಬ್ಬರ ನಡುವೆ ಗಲಾಟೆ ನಡೀತಾ ಇತ್ತು. ಹೆಂಡತಿ ಆರೋಪ ಮಾಡ್ತಾ ಇದ್ರು. ಒಂದು ವೇಳೆ ನಿಜವಾಗ್ಲೂ ಅನೈತಿಕ ಸಂಬಂಧ ಇರದೇ ಇದ್ದಿದ್ರೆ ಆ ಸಂದರ್ಭದಲ್ಲಿ ಶ್ರೀಹರಿ ಏನಿದ್ದಾರೆ ಅವರು ಕೂರಿಸ್ಕೊಂಡು ಮಾತನಾಡಬಹುದಾಗಿತ್ತು, ಎಲ್ಲವನ್ನು ಕ್ಲಾರಿಫೈ ಮಾಡಬಹುದಾಗಿತ್ತು. ಆದರೆ ಆ ರೀತಿಯಾಗಿ ಮಾಡೋದಕ್ಕೆ ಹೋಗಲೇ ಇಲ್ಲ. ಹೆಂಡತಿ ಯಾವಾಗ ಯಾವಾಗ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೈತಿಕ ಸಂಬಂಧ ಇದೆ ಅನ್ನುವಂತಹ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಆ ಸಂದರ್ಭದಲ್ಲಿ ಹೆಂಡತಿಯನ್ನ ಕಿಚಾಯಿಸುವಂತಹ ಕೆಲಸವನ್ನ ಮಾಡಿದ್ರು. ಹೆಂಡತಿಯನ್ನ ಲೇವಡಿ ಮಾಡುವಂಥದ್ದು, ಕೀಟಲೆ ಮಾಡುವಂತಹ ಒಂದು ಪ್ರಯತ್ನ, ಇದಕ್ಕೆ ಬೇಸತ್ತು ಹೋದಂತಹ ಪತ್ನಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಗಂಡನ ಮೇಲೆ ಇದ್ದಂತಹ ಒಂದು ಅನೈತಿಕ ಸಂಬಂಧದ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಗಂಡನನ್ನ ಸರಿದಾರಿಗೆ ತರಬೇಕು ಅಂತ ಏನೋ ಪ್ರಯತ್ನವನ್ನ ಮಾಡಿದ್ರು. ಆದರೆ ಅದೇ ಒಂದು ಆ ಘಟನೆ ಏನಿದೆ ಅಂದರೆ ಗಂಡನನ್ನ ಸರಿದಾರಿಗೆ ತರುವಂತಹ ಒಂದು ಪ್ರಯತ್ನದಲ್ಲಿ ಹೆಂಡತಿ ತನ್ನಗೆ ತಾನು ಬೆಂಕಿ ಇಟ್ಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಗಂಡನನ್ನ ಬೆದರಿಸಬೇಕು, ಸರಿದಾರಿಗೆ ತರಬೇಕು ಅನ್ನುವಂತಹ ಒಂದು ಪ್ರಯತ್ನದಲ್ಲಿ ಪತ್ನಿ ವಿಫಲವಾಗಿದ್ದಾರೆ. ಇನ್ನು ಯಾವಾಗ ಈ ಒಂದು ವಿಡಿಯೋ ಕಾಲ್ನಲ್ಲಿ ಗಂಡನನ್ನ ಬೆದರಿಸುವಂತಹ ಒಂದು ಪ್ರಯತ್ನಕ್ಕೆ ಮುಂದಾದ್ರು, ಹೆದರಿಸೋದಕ್ಕೆ ಅಂತ ಮುಂದಾದ್ರು, ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡ್ರು ವಿಡಿಯೋ ಕಾಲ್ ಮಾಡಿ. ಆ ಸಂದರ್ಭದಲ್ಲೂ ಕೂಡ ಶ್ರೀಹರಿ ಆಕೆಯ ಈ ಒಂದು ವರ್ತನೆ ಏನಿದೆ ಅದನ್ನ ನೋಡಿ ಗಹಗಹಿಸಿ ನಗುತ್ತಾ ಇದ್ರು, ಕಿಚಾಯಿಸುವಂತಹ ಒಂದು ಪ್ರಯತ್ನ ಮಾಡಿದ್ರು. ಅಂದ್ರೆ ಒಂದು ರೀತಿಯಾಗಿ ಆಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಪ್ರಚೋದನೆ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಹೆಂಡತಿ ಆತ್ಮಹತ್ಯೆಗೆ ಯತ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆಕೆಯನ್ನ ಕಿಚಾಯಿಸುವಂಥದ್ದು, ಆತ್ಮಹತ್ಯೆಗೆ ಪ್ರೇರೇಪಣೆ ಮಾಡುವಂಥದ್ದು, ಇದೆಲ್ಲವನ್ನೂ ಕೂಡ ಮಾಡಿದಾಗ ನೊಂದು ಪತ್ನಿ ಮೈಗೆ ತಮ್ಮ ತನ್ನ ಮೈಗೆ ಬೆಂಕಿ ಹಚ್ಕೊಂಡಿದ್ದಾರೆ. ಪೆಟ್ರೋಲ್ ಸುರಿದುಕೊಂಡು ಮೈ ಮೇಲೆ ಬೆಂಕಿ ಹಚ್ಕೊಂಡಿರುವಂತಹ ಒಂದು ಘಟನೆ. ಇನ್ನು ಅದೇ ರೀತಿಯಾಗಿ ಎರಡು ದಿನಗಳ ಹಿಂದೆ ಬಾತ್ರೂಮ್ನಲ್ಲಿ ಬೆಂಕಿ ಹಚ್ಕೊಂಡಿರ್ತಾರೆ. ಎರಡು ದಿನಗಳಾಗಿತ್ತು, ಯಾಕಂದರೆ ಚಿಕಿತ್ಸೆ ಪಡೆದುಕೊಳ್ತಾ ಇದ್ರು. ಯಾವಾಗ ಬೆಂಕಿ ಹಚ್ಕೊಂಡ್ರು, ಬೆಂಕಿ ಹಚ್ಚಿಕೊಂಡ ನಂತರ ಆಕೆಯನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿತ್ತು. ಎರಡು ದಿನಗಳಿಂದ ಸಾಕಷ್ಟು ಪ್ರಯತ್ನದ ಹೊರತಾಗಿಯೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅನುಷಾ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಈ ವಾಟ್ಸಪ್ ಮೆಸೇಜ್ಗಳೇನಿದೆ ಇದೆಲ್ಲವನ್ನ ನೋಡಿದಂತಹ ಆಕೆಯ ಕುಟುಂಬಸ್ಥರು ಶ್ರೀಹರಿಯ ಮೇಲೆ ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಅವನನ್ನ ಬದಲಾವಣೆ ಮಾಡೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಆದರೂ ಕೂಡ ಬದಲಾಗಲೇ ಇಲ್ಲ.
ಈತನಿಗೆ ಬೇರೆಯವರ ಜೊತೆಯಲ್ಲಿ ಅನೈತಿಕ ಸಂಬಂಧ ಇದೆ, ನಮ್ಮ ಮಗಳನ್ನ ನಿರಂತರವಾಗಿ ಕಿರುಕುಳ ಕೊಡುವಂತಹ ಕೆಲಸವನ್ನೂ ಕೂಡ ಆತ ಮಾಡ್ತಾ ಇದ್ದ. ಇನ್ನು ಯಾವಾಗ ಪೆಟ್ರೋಲ್ ಸುರಿದುಕೊಂಡಿದ್ರು ಆ ಸಂದರ್ಭದಲ್ಲಿ ಉಳಿಸುವಂತಹ ಒಂದು ಪ್ರಯತ್ನ, ಅಥವಾ ಆತ ಹೋಗೋದಕ್ಕಾಗದೇ ಇದ್ರೂ ಕೂಡ ಬೇರೆಯವರಿಗಾದರೂ ಆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಿದ್ರೆ ಆ ಸಂದರ್ಭದಲ್ಲಿ ಉಳಿತಾ ಇದ್ರೋ ಏನೋ. ಆದರೆ ಈತನೇ ಕಿಚಾಯಿಸಿದಾನೆ, ಅವಳನ್ನು ಲೇವಡಿ ಮಾಡುವಂತಹ ಕೆಲಸವನ್ನ ಮಾಡಿದಾನೆ, ಆಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಪ್ರೇರಣೆ ಕೊಟ್ಟಿದ್ದಾನೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಪ್ರೇರೇಪಿಸಿದಾನೆ. ಇದೇ ಒಂದು ಕಾರಣಕ್ಕಾಗಿ ತಮ್ಮ ಮಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನ ಇದೀಗ ಅನುಷಾ ಅವರ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಹೀಗಾಗಿ ತಮ್ಮ ಮಗಳ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಒಂದೆಡೆ ಅವರು ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವಾಟ್ಸಪ್ನಲ್ಲಿ ಸಾಕಷ್ಟು ಒಂದು ಚಾಟ್ ಕೂಡ ನಡೆದಿದೆ. ಇಬ್ಬರೂ ಕೂಡ ವಾಟ್ಸಪ್ ಮೂಲಕವಾಗಿ ಸಂಭಾಷಣೆ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿಡಿಯೋ ಕಾಲ್ ಕೂಡ ಮಾಡಿದ್ರಂತೆ ಅನುಷಾ. ವಿಡಿಯೋ ಕಾಲ್ ಮಾಡಿದಾಗ ನಿಜವಾಗ್ಲೂ ನಾನು ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತೀನಿ ಅಂತ ವಿಡಿಯೋ ಕಾಲ್ ಮಾಡಿ ಗಂಡ ಶ್ರೀಹರಿ ಏನಿದ್ದಾನೆ ಆತನನ್ನ ಒಂದು ಹೆದರಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ, ವಾರ್ನಿಂಗ್ ಕೊಡುವಂತಹ ಕೆಲಸವನ್ನ ಮಾಡಿದ್ರು ಮೈ ಮೇಲೆ ಪೆಟ್ರೋಲ್ ಸುರ್ಕೊಂಡು. ಆದರೆ ಯಾವಾಗ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಅದೇನು ಮಾಡ್ಕೊಳ್ತೀಯ ನಾನು ನೋಡ್ಕೊಳ್ತೀನಿ ಅಂತ ಯಾವಾಗ ಶ್ರೀಹರಿ ಕಿಚಾಯಿಸೋದಕ್ಕೆ ಆರಂಭ ಮಾಡಿದ್ರು, ಎಂಥದ್ದೆಲ್ಲ ಬಹಳ ನೋಡ್ಬಿಟ್ಟಿದ್ದೀನಿ ನಾನು ಹಾಗೆ ಹೀಗೆ ಅಂತ ಯಾವಾಗ ಕಿಚಾಯಿಸೋದಕ್ಕೆ ಅದನ್ನು ಬಹಳಷ್ಟು ನೆಗ್ಲಿಜಿಬಲ್ ಆಗಿ ತೆಗೆದುಕೊಳ್ಳೋದಕ್ಕೆ ಅಂತ ಪ್ರಯತ್ನ ಮಾಡಿದ್ರು. ಒಂದು ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಮೋಟಿವೇಶನ್ ಯಾವಾಗ ಮಾಡಿದ್ರು, ಮೋಟಿವೇಟ್ ಮಾಡಿದ್ರು, ಆಗ ನಿಜವಾಗ್ಲೂ ಅನುಷಾ ಬೆಂಕಿ ಹಚ್ಕೊಂಡ್ರು. ಇನ್ನು ಬೆಂಕಿ ಹಚ್ಕೊಳ್ತಾ ಇದ್ದಂತೆ ಮನೆಯ ಒಂದು ದೃಶ್ಯಾವಳಿಯನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಬಾತ್ರೂಮು ಹಾಗೂ ಅದೇ ರೀತಿಯಾಗಿ ಕಿಚನ್ನ ಒಂದು ದೃಶ್ಯಾವಳಿಯನ್ನು ನೋಡ್ತಾ ಇದ್ದೀರಿ. ಇದೇ ಒಂದು ಜಾಗದಲ್ಲಿ ಅನುಷಾ ಮೈ ಮೇಲೆ ಪೆಟ್ರೋಲ್ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಆತ್ಮಹತ್ಯೆಗೆ ಆ ಪ್ರಯತ್ನವನ್ನ ಮಾಡಿರುವಂಥದ್ದು. ಇನ್ನು ಯಾವಾಗ ಬೆಂಕಿ ಹಚ್ಕೊಂಡ್ರು ಅದಾದ ಬಳಿಕ ಅಕ್ಕಪಕ್ಕದವರು ಕೂಡ ಬಂದರು, ಅನುಷಾರನ್ನ ಆಸ್ಪತ್ರೆಗೆ ದಾಖಲಿಸುವಂತಹ ಕೆಲಸ ಕೂಡ ಮಾಡಿದ್ರು. ಆದರೆ ಆಸ್ಪತ್ರೆಗೆ ದಾಖಲಿಸಿ ಸತತ ಎರಡು ದಿನಗಳವರೆಗೆ ಸಾವು ಬದುಕಿನ ಒಂದು ಹೋರಾಟದ ನಡುವೆ ಇದೀಗ ಅನುಷಾ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸತತ ಎರಡು ದಿನಗಳವರೆಗೆ ಅವರು ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸಿದ್ರು. ಆದರೆ ವೈದ್ಯರು ನಡೆಸಿದಂತಹ ಒಂದು ಚಿಕಿತ್ಸೆ, ಕೊಟ್ಟಂತಹ ಚಿಕಿತ್ಸೆ ಫಲಕಾರಿಯಾಗದೆ ಅನುಷಾ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.